ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಇನ್ನು ಬರುವಂಥ ವಿಡಿಯೋಗಳು ನಿಮ್ಗೆಲ್ಲರಿಗೂ ಯೂಸ್ ಆಗ್ತವಂತ ಹೇಳ್ತೀನಿ. ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡ್ರಿ. ಎಲ್ರಿಗೂ ಗುಡ್ ಮಾರ್ನಿಂಗು. ಇವಾಗ ಬೆಳಗ್ಗೆ ನಾನು ಒಂದು 7 ಗಂಟೆ 7:30 ಆಗಕ್ ಬಂದದ ನೋಡ್ರಿ. ಸೊ ಈ ಟೈಮ್ ಒಳಗ ನಾನು ವ್ಲಾಗ ಶುರು ಹಚ್ಕೊಂಡೇನ. ಸೊ ಈ ವ್ಲಾಗ್ ಬಂದು ಏನಪ್ಪಾ ಅಂತಂದ್ರ ಒಂದು 3-4 ಮಂತದ್ದು ಕ್ಲಿಪ್ಪಿಂಗ್ಸ್ ಎಲ್ಲ ಆ್ಯಡ್ ಮಾಡಿಬಿಟ್ಟು ನಾನು ನಿಮ್ ಜೊತೆ ಎಲ್ಲಾನು ಶೇರ್ ಮಾಡ್ಕೋಬೇಕಂತ ಹೇಳಿ ವ್ಲಾಗ್ ಮಾಡಕತ್ತೇನ. ಸೊ ಏನಂದ್ರೆ ಹಿಂದಿನ ವ್ಲಾಗ್ ಒಳಗ ನಿಮ್ಗೆ ಹೇಳಿದ್ದೆ ನಾನು, ಏನಂದ್ರ ನಾನು 1 ಮಂತು 6 ಡೇಸ್ಗೆ ನಾನು ಪ್ರೆಗ್ನೆನ್ಸಿ ಕಿಟ್ಟು ಚೆಕ್ ಮಾಡಿದ್ದೆ ಅಂತ ಹೇಳಿ. ಅದಾದ್ಮೇಲೆ ನಾವು ಹಾಸ್ಪಿಟಲ್ಗೆ ಹೋಗ್ಲಿಲ್ಲ ಅಂತಾನು ಕೂಡ ಹೇಳಿದ್ನಿ. ಸೊ ಇವತ್ತು ಹಾಸ್ಪಿಟಲ್ಗೆ ಹೋಗ್ಬೇಕು ಅನ್ಕೊಂಡಿವಿ. ಇವತ್ತಿಗೆ 1.5 ತಿಂಗಳಾಯ್ತು ನೋಡ್ರಿ. ಹಂಗಾಗಿ ಇನ್ನೊಂದ್ ಸಾರಿ ಹೋಗೋ ಮುಂಚೆ ಚೆಕ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಬೆಳಗಿನ ಒಂದ್ 7 ಗಂಟೆ 7:30ಗೆ ಮತ್ತೊಮ್ಮೆ ಚೆಕ್ ಮಾಡಿ ನೋಡಕತ್ತೇನೆ ನೋಡ್ರಿ. ಸೊ ನೋಡ್ಬೋದು ಪಾಸಿಟಿವ್ ಬಂದದ. ಸೊ ಪಾಸಿಟಿವ್ ಬಂದದ. ಇನ್ಮೇಲೆ ನಾವು ರೆಡಿ ಆಗ್ಬಿಟ್ಟು ಟಿಫನ್ ಅದು ಮಾಡ್ಕೊಂಡು ಹಾಸ್ಪಿಟಲ್ಗೆ ಹೋಗ್ಬೇಕು. ಫಸ್ಟ್ ವಿಸಿಟ್ ಎಲ್ಲಿ ಹೋಗ್ತೀವಿ ಅಂತ ಹೇಳಿ ಅದನ್ನು ಕೂಡ ಹೇಳ್ತೇನೆ. ಇಲ್ಲಿ ನೋಡ್ಬೋದು ನಾನು ಎಷ್ಟು ಸಣ್ಣ ಅದೇನಂದ್ರೆ ಪ್ರೆಗ್ನೆಂಟ್ ಅಂತಾನೂ ಗೊತ್ತಾಗಂಗಿಲ್ಲ. ಮೊದ್ಲೇನೆ ಸಣ್ಣದೇನು, ಆಮೇಲೆ ಮುಂದೆ ನೋಡ್ಬೇಕು ಇನ್ನೇನೇನು ಅಂತ ಹೇಳಿ. ಸೊ 1.5 ತಿಂಗಳಲ್ಲಿ ನನ್ನ ಹೊಟ್ಟೆ ಈ ತರ ಅದ ನೋಡ್ರಿ. ಸೊ ಫುಲ್ ಅಂದ್ರೆ ಫುಲ್ ಸ್ಲಿಮ್ಮು. ಸೊ ಬರ್ರಿ, ಏನಂದ್ರ ಇವಾಗ ಒಂದಷ್ಟು ಪ್ಲಾನಿಂಗ್ ಅದು ಅದಾವ, ಅದೆಲ್ಲ ಮುಗಿಸ್ಕೊಂಡು ನಾವು ರೆಡಿಯಾಗಿ ಹಾಸ್ಪಿಟಲ್ಗೆ ಹೋಗ್ಬೇಕು. ಕೆಮ್ಮೊಂದು ಬರಾಕತ್ತೈತಿ ನೋಡ್ರಿ. ಸೊ ಈ ಟೈಮ್ ಒಳಗ ಕೆಮ್ಮದು ಬಂದ್ರ ಒಂಥರ ಅನಸ್ತದ ಕೆಮ್ಮಕ್ಕ. ಸೊ ಹಂಗ ನೋಡ್ಕೊಳಕತ್ತಿದ್ನಿ ನಾನು, ಯಾಕಂದ್ರೆ ಇದೆಲ್ಲ ಒಂಥರ ಮೆಮೊರೇಬಲ್ ಅಂತ ಹೇಳ್ಬೋದು. ಮೊದ್ಲೆಲ್ಲ ಈ ತರ ಇರ್ಲಿಲ್ಲ. ಸೊ ನನ್ನ ಚಿನ್ನನ್ ಟೈಮ್ ಒಳಗ ಪ್ರೆಗ್ನೆಂಟ್ ಇದ್ದಾಗ ನಾನು ಯಾವುದೇ ರೀತಿ ವ್ಲಾಗ್ಸ್ ಅದು ಮಾಡಿಲ್ಲ. ಅವಾಗ ನಂದು ವ್ಲಾಗ್ ಚಾನಲ್ ಇರ್ಲಿಲ್ಲ, ಮತ್ತೆ ಮೊಬೈಲ್ ಇದ್ರು ಕೂಡ ನಾನು ಯಾವುದೇ ರೀತಿ ಶೂಟ್ ಕೂಡ ಮಾಡಿರ್ಲಿಲ್ಲ. ಅಷ್ಟೊಂದು ಇದು ಅನಿಸ್ತಿರ್ಲಿಲ್ಲ, ಅಂದ್ರೆ ಥಿಂಕ್ ಬರ್ತಿರ್ಲಿಲ್ಲ ನಮ್ಗ ವಿಡಿಯೋ ಮಾಡ್ಕೋಬೇಕು, ಫೋಟೋ ತಕೊಳ್ಬೇಕಂತ ಹೇಳಿ. ಸೊ ಇವಾಗ ಫಸ್ಟ್ ನಾವು ಏನಂದ್ರೆ KLE ಹಾಸ್ಪಿಟಲ್ಗೆ ಬಂದ್ವಿ ನೋಡ್ರಿ. ಒಂದ್ಸಾರಿ ವಿಸಿಟ್ ಮಾಡೋಣ ಅಂತ ಹೇಳಿ. KLE hospital ಎಲ್ಲಾರು ಹೋಗ್ತಾರ. ಸೊ ಒಂದ್ಸಾರಿ ಅಲ್ಲಿ ಕೂಡ ಹೆಸರು ಹಚ್ಚೋಣ ಅಂತ ಹೇಳಿ ಆಫೀಸ್ಗೆ ಹೋಗೋರದ್ದು ಎಲ್ಲ ಪೇಷಂಟ್ ಕರ್ಕೊಂಡು KLE ಹಾಸ್ಪಿಟಲ್ಗೆ ಹೋಗೋದಂಗ ನೋಡ್ರಿ. ಯಾಕಂದ್ರ ಇಡೀ ದಿನ ಎಲ್ಲ ನಮ್ದು ಅಲ್ಲೇ ವೇಸ್ಟ್ ಆಯ್ತ. ಆದ್ರೂನು ಏನು ಚೆಕ್ ಮಾಡಕ್ ಆಗ್ಲಿಲ್ಲ. ಜಸ್ಟ್ BP check ಆಮೇಲೆ ವೇಟ್ ಚೆಕ್ ಮಾಡಿದ್ರು. ನೆಕ್ಸ್ಟ್ ಡೇ ಬರಾಕ್ ಹೇಳಿದ್ರು. ಬಟ್ ನಮ್ಮ ಹಸ್ಬೆಂಡ್ ಅವರು ನೆಕ್ಸ್ಟ್ ಡೇ ನನ್ನ ಬೇಡ ಅಲ್ಲಿ ಹೋಗೋದು ಅಂತ ಹೇಳ್ಬಿಟ್ಟು ಒನ್ ಡೇ ಬಿಟ್ಟು ನೆಕ್ಸ್ಟ್ ಒಂದ್ ದಿನ ಬಿಟ್ಟಾದ್ಮೇಲೆ ಬೇರೆ ಪ್ರೈವೇಟ್ ಹಾಸ್ಪಿಟಲ್ಗೆ ಕರ್ಕೊಂಡ್ ಬಂದ್ರು ನೋಡ್ರಿ. ಯಾಕಂದ್ರ ಹೆಂಗ ಅಂದ್ರ ನಮ್ ಚಿನ್ನೊಂದನ್ನು ಮ್ಯಾನೇಜ್ ಮಾಡ್ಬೇಕಾಗ್ತದ, ಮತ್ತೆ ನಮ್ಮ ಹಸ್ಬೆಂಡ್ ಅವರ ಆಫೀಸ್ದನ್ನು ಮ್ಯಾನೇಜ್ ಮಾಡ್ಬೇಕಾಗ್ತದ. ಸೊ ಎರಡು ಮ್ಯಾನೇಜ್ ಮಾಡ್ಕೊಂಡು ನಾವು ಹಾಸ್ಪಿಟಲ್ಗೆ ಹೋಗಕ್ ಆಗಂಗಿಲ್ಲ. ಹಂಗಾಗಿ ಪ್ರೈವೇಟ್ ಹಾಸ್ಪಿಟಲ್ಗೆ ಬಂದ್ವಿ. ಸೊ ಟೈಮ್ ಇಂಪಾರ್ಟೆಂಟ್ ನೋಡ್ರಿ. ಸೊ ಇಲ್ಲಿ ಬಂತ ಎಲ್ಲ ನಾವು ತೋರಿಸ್ಕೊಂಡ್ವಿ. ತೋರ್ಸಿದ ಕೂಡ್ಲೆ ಎಲ್ಲ ಚೆಕ್ ಮಾಡಿ ನೋಡಿದ್ರು.
ಬಟ್ ಇನ್ನೂ ಹಾರ್ಟ್ ಬೀಟ್ ಬಂದಿರ್ಲಿಲ್ಲ ನೋಡ್ರಿ, ಹಾರ್ಟ್ ಬೀಟ್ ಬಂದಿಲ್ಲ, ಗ್ರೋತ್ ಎಲ್ಲ ಚೆನ್ನಾಗದ. ಸೊ ಒಂದ್ 15 ಡೇಸ್ ಬಿಟ್ಟು ಬಾ ಅಂತ ಹೇಳಿದ್ರು ನೋಡ್ರಿ. ಸೊ ಇದು ಮತ್ತೆ ಒಂದ್ 15 ಡೇಸ್ ಬಿಟ್ಟು ನಾವು ಹಾಸ್ಪಿಟಲ್ಗೆ ವಿಸಿಟ್ ಮಾಡಿದ್ವಿ, ಸೆಕೆಂಡ್ ವಿಸಿಟ್. ಬಂದ ತಕ್ಷಣ ನಾವು ಗಣೇಶನ್ ನೋಡ್ಬಿಟ್ಟು ನಮಸ್ಕಾರ ಮಾಡ್ತೀವಿ. ಈ ಗಣೇಶ ಅಂದ್ರೆ ನನಗ ನನ್ನ ಹಸ್ಬೆಂಡ್ ಅವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ ನೋಡ್ರಿ, ಒಂಥರ ಕ್ಯೂಟ್ ಆಗಿದಾನ ಗಣೇಶ. ಸೊ 15 ಡೇಸ್ ಬಿಟ್ಟು ಬಂದಿದ್ದು ಇದು. ಸೊ ನೋಡ್ಬೋದು ಇಲ್ಲಿ ಅಷ್ಟೊಂದ್ ಜನ ಇರಂಗಿಲ್ಲ, ಸೈಲೆಂಟ್ ಆಗಿರ್ತದ. ಆರಾಮಾಗಿ ನಾವ್ ಯಾವಾಗ ಬೇಕಾದ್ರೂ ಬಂದು ಹೋಗ್ಬೋದು. ಟೈಮ್ ಕೂಡ ಜಾಸ್ತಿ ಹತ್ತಂಗಿಲ್ಲ, ಜಸ್ಟ್ ಒಂದು ಹಾಫ್ ಆನ್ ಅವರ್ ಒಳಗ ನಾವು ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ಬೋದು. ಇವತ್ತಿನ ದಿನ ಎಲ್ಲ ಚೆಕ್ ಮಾಡಿ ನೋಡಿದಾರೆ ನೋಡ್ರಿ. ಸೊ ಸೋನೋಗ್ರಫಿ ಮಾಡಿ ನೋಡಿದಾಗ ಹಾರ್ಟ್ ಬೀಟು ಬಂದಿತ್ತ, ಆಮೇಲೆ ಗ್ರೋತು ಕೂಡ ಚೆನ್ನಾಗಿತ್ತ, ಸುತ್ತಲೂ ನೀರುನು ಎಲ್ಲ ಓಕೆ ಐತಿ, ಎಲ್ಲ ಚೆನ್ನಾಗೈತಿ. ಸೊ ಏನು ವರಿ ಮಾಡುವಂತದ್ದು ಏನಿಲ್ಲ, ಟ್ಯಾಬ್ಲೆಟ್ಸ್ ಎಲ್ಲ ಕೊಡ್ತೀವಿ, ಕರೆಕ್ಟ್ ಆಗಿ ತಗೊಳ್ರಿ ಅಂತ ಹೇಳಿ ಮನೆ ಕಳ್ಸಿದ್ರು. ಸೊ ಮನೆಗ್ ಬಂದ್ಮೇಲೆ ಹಂಗೆ ಸುಮ್ನೆ ನೋಡ್ಕೊಳತ್ತಿದ್ದೆ ನೋಡ್ರಿ, ಜಸ್ಟ್ ಮೆಮೊರಿಗೋಸ್ಕರ ಅಷ್ಟೇ. ನಾನು ಯಾವಾಗ್ಲೂ ಹೇಳೋದಷ್ಟೇ, ಮೆಮೊರಿ ಇಂಪಾರ್ಟೆಂಟ್ ನನ್ಗ. ನೆಕ್ಸ್ಟ್ ವಿಸಿಟು 3 ತಿಂಗಳಲ್ಲಿ ಬಾ ಅಂತ ಹೇಳಿದ್ರು ನೋಡ್ರಿ, 1 ಮಂತ್ ಬಿಟ್ಟು ಬಾ ಅಂದಿದ್ರ, ಹಂಗಾಗಿ ಬಂದಿದ್ವಿ. ಈ ಟೈಮ್ ಒಳಗಂತೂ ನಂಗೆ ಸಿಕ್ಕಾಪಟ್ಟೆ ಜ್ವರ ಇದ್ವು, 100 ಮೇಲೆ ಜ್ವರ ಇದ್ವು, 104 ಅದು ಇತ್ತು. ಸೊ ಹೇಳಕ್ಕೂ ಆಗ್ತಾ ಇರ್ಲಿಲ್ಲ, ಹಾಸಿಗೆ ಹಿಡ್ಕೊಂಡ್ ಮಲ್ಕೊಂಡ್ ಬಿಟ್ಟಿದ್ದೆ. ಊಟ ಅಂತೂ ಊಟ ಬಿಟ್ಟ ಬಿಟ್ಟಿದ್ದೆ ನಾನು. ಬಟ್ ಏನು ಮಾಡಕ್ಕಾಗಲ್ಲ, ವಿಸಿಟ್ ಅಂತ ಹೇಳಿದಾರ ಅಂತ ಹೇಳಿ ಬಂದಿದ್ವಿ. ಅಲ್ಲೇ ಮಲ್ಕೊಂಡ್ ಬಿಟ್ಟಿದ್ನಿ ನಾನು, ಅಲ್ಲಿ ಚೇರ್ ಇಟ್ಟಿರ್ತಾರ ನೋಡ್ರಿ, ಅಲ್ಲೇ ಮಲ್ಕೊಂಡ್ ಬಿಟ್ಟಿದ್ನಿ. ಸೊ ಫುಲ್ಲು ಚಳಿ, ಜ್ವರ, ಮೈಕೈ ನೋವು, ಕಣ್ ತೆರೆಯಕ್ ಆಗ್ತಾ ಇಲ್ಲ, ಹೇಳಕ ಕೂಡಕ ಏನೂ ಆಗ್ತಾ ಇರ್ಲಿಲ್ಲ. ಸೊ ಡಾಕ್ಟರ್ ಹತ್ರ ತೋರಿಸ್ಕೊಂಡ್ವಿ. ಡಾಕ್ಟರ್ ಅದಕ್ಕೇನು ಟ್ಯಾಬ್ಲೆಟ್ಸ್ ಅದು ಕೊಡ್ಲಿಲ್ಲ, ಜಸ್ಟ್ ಟಾನಿಕ್ ಒಂದು ಕೊಟ್ರು. ಆಮೇಲೆ ಬ್ಲಡ್ ತಗೊಂಡ್ರು ನೋಡ್ರಿ, ಟಾನಿಕ್ ಅದು ತಗೊಂಡ್ರಲ್ಲಿ ನಮ್ಮ ಹಸ್ಬೆಂಡ್ ಅವರು. ಆಮೇಲೆ ಬರ್ಬೇಕಾದ್ರ ಸ್ವಲ್ಪ ಆದ್ರೂ ಊಟ ಮಾಡ, ಮನ್ಯಾಗಂತೂ ಊಟನ ಮಾಡವಲ್ಲೆ ಅಂತ ಹೇಳಿ ಇಲ್ಲಿ ಹೋಟೆಲ್ ಕರ್ಕೊಂಡ್ ಬಂದಿದ್ರು. ಸೊ ಸ್ವಲ್ಪ ಒಂದ್ ಎರಡು ತುತ್ತು ತಿಂದು ಎಲ್ಲ ಸಾಕಾಗ್ಬಿಟ್ಬಿಟ್ನಿ. ಹಾಸ್ಪಿಟಲ್ ಒಳಗ ವ್ಲಾಗ್ ಅದು ಏನು ಮಾಡಕ್ ಆಗ್ಲಿಲ್ಲ ನೋಡ್ರಿ, ಯಾಕಂದ್ರ ನಾನ ಮಾಡ್ಬೇಕಂದ್ರ ಆಗಂಗಿಲ್ಲ. ಸೊ ಇನ್ನೊಬ್ರು ಯಾರಾದ್ರೂ ಇದ್ರೆ ನಡೀತದ, ಬಟ್ ನಮ್ಮ ಹಸ್ಬೆಂಡ್ ಅಂತೂ ಗೊತ್ತದ ವ್ಲಾಗ್ ಅದು ಮಾಡಂಗಿಲ್ಲ. ಸೊ ಅದಕ್ಕೋಸ್ಕರ ಬ್ಲಡ್ ತಕೊಂಡು ಇದನ್ನ ಮಾಡಿಲ್ಲ ಅಂತ ಹೇಳಿ ಇಲ್ಲಿ ಮನೆಗೆ ಬಂದು ತೋರ್ಸಾಕತ್ತೇನ. ನೆಕ್ಸ್ಟ್ ವಿಸಿಟು ನಂಗೆ 20 ಡೇಸ್ ಬಿಟ್ಟ ಬಾ ಅಂದಿದ್ರು ನೋಡ್ರಿ. ಸೊ 20 ಡೇಸ್ ಬಿಟ್ಟು ಬರೋದ್ರೊಳಗಂದ್ರೆ ನಂಗೆ 4 ಮಂತ್ ಸ್ಟಾರ್ಟ್ ಆಗಿತ್ತ. ನಾನು ಅನ್ಕೊಂಡಿದ್ದೆ ನಂದು NT scan ಮಾಡಿಲ್ಲ, ಸೊ ಇವತ್ತು ಮಾಡ್ತಾರೇನೋ ಅಂತ ಹೇಳಿ. ಬಟ್ ಡಾಕ್ಟರ್ ಹೇಳಿದ್ರು, ಇಲ್ಲ ನಿಂಗೆ ಥರ್ಡ್ ಮಂತ್ ಒಳಗೆ NT scan ಮಾಡೋದಿತ್ತ, ಬಟ್ ಡೇಟ್ ಎಲ್ಲ ಮುಗ್ದು ಹೋಗೈತಿ, ಇವಾಗ ಗ್ರೋತ್ ಸ್ಕ್ಯಾನ್ ಮಾಡ್ತೀವಿ ಅಂತ ಹೇಳಿದ್ರು ನೋಡ್ರಿ. ಸೊ ಗ್ರೋತ್ ಸ್ಕ್ಯಾನ್ ಮಾಡಿಸ್ಕೊಂಡೆ. ಯಾವಾಗ್ಲೂ ಸ್ಕ್ಯಾನಿಂಗ್ ಮಾಡ್ಬೇಕಾದ್ರೆ ಪ್ರತಿ ಸಾರಿನೂ ನಂಗೆ ಹಾರ್ಟ್ ಬೀಟ್, ನಿಂದ ಬೇಬಿ ಹಾರ್ಟ್ ಬೀಟ್ ನೋಡಿದ್ದು ಕೇಳಿಸ್ಕೊ ಅಂತ ಹೇಳ್ತಿರ್ತಾರೆ. ಅವಾಗ ಏನೋ ಒಂಥರ ಖುಷಿ ಆಗ್ತಿರ್ತದ ಹಾರ್ಟ್ ಬೀಟ್ ಕೇಳಿಸ್ಕೊಳಕ. ಸೊ ಗ್ರೋತ್ ಸ್ಕ್ಯಾನ್ ಆದ್ಮೇಲೆ ಒಂದು ನನ್ಗೆ TT injection ಮಾಡೋದಿತ್ತು 4 ಮಂತ್ ಒಳಗೆ. So first TT injection actually 2 ಇರ್ತಾವಂತ. 4 ಮಂತದ್ದು ಒಂದು TT injection ಮಾಡ್ಕೊಂಡೆ. ಆಮೇಲೆ 20 ಟ್ಯಾಬ್ಲೆಟ್ಸ್ ಕೊಟ್ಟರು. ಜೊತೆಗೆ ಏನಂದ್ರೆ ನೆಕ್ಸ್ಟ್ ವಿಸಿಟು ಇನ್ನು ಅನಮಲಿ ಸ್ಕ್ಯಾನ್ ಐತಿ, ಅವಾಗ ಬಾ ಅಂತ ಹೇಳ್ಬಿಟ್ಟು ಕಳಿಸಿದ್ರು. ಸೊ ಇವಾಗ ಮನೆ ಕಡೆ ಹೊರಡ್ತಾ ಇದ್ದೀವಿ.
ಇನ್ನೊಂದು ಏನಂದ್ರೆ ನಾನು ಇವಾಗ ಏನೆಲ್ಲ ತೋರಿಸಿದೇನಲ್ಲ ಇವನ್ನೆಲ್ಲ ಶಾರ್ಟ್ಕಟ್ ಆಗಿ ನಿಮ್ಗೆ ಹೇಳಿದೆನ. ಯಾಕಂದ್ರೆ ನಾನು pregnancy journey starting days ಒಳಗೆ ವ್ಲಾಗ್ ಎಲ್ಲ ಮಾಡ್ತಾ ಇರಲಿಲ್ಲ. ಜಸ್ಟ್ ಒಂದೊಂದು ವಿಸಿಟ್ ಒಳಗೆ ಹೋದಾಗೆಲ್ಲ ಎಷ್ಟಾಗ್ತದೆ ಅಷ್ಟು ಸಣ್ಣ ಸಣ್ಣದಾಗಿ ಕ್ಲಿಪ್ಪಿಂಗ್ ತೊಗೊಂಡಿರ್ತಿದ್ನಿ. ಹಾಗಾಗಿ ಅದನ್ನ ನಾನು ಆ್ಯಡ್ ಮಾಡಿಬಿಟ್ಟು ಸಣ್ಣದಾಗಿ ನಿಮ್ಗೆ ಶಾರ್ಟ್ಕಟ್ ಆಗಿ ಹೇಳಿದೆನ. ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ಯಾವ್ಯಾವ ಮಂತ್ ಒಳಗೆ ಯಾವ್ಯಾವ ರೀತಿ ಇತ್ತು ಅನ್ನೋದನ್ನ ಒಂದು ಸಪ್ರೇಟಾಗಿ ವ್ಲಾಗ್ ಮಾಡಿ ಕೂಡ ಮುಂದೆ ಒಂದಿನ ಶೇರ್ ಮಾಡ್ತೇನೆ. ಸೊ ಇದು ಏನಪ್ಪ <laughs> ನಾವು ಏನು ಮಾಡಾಕತ್ತೇವಿ ಅಂತಂದ್ರೆ ನಂಗೆ ದೃಷ್ಟಿ ಆಗಿತ್ತು ನೋಡ್ರಿ ಊಟ ಮಾಡಿದಾಗ. ಸೊ ಸಿಕ್ಕಾಪಟ್ಟೆ ನನಗೆ ಇಡೀ ದಿನ ಎಲ್ಲ ಪ್ರಾಬ್ಲಮ್, ಬರೀ ಊಟ ಮಾಡಿದ್ದೇನು ಹೊಟ್ಟೆಗನ ಹತ್ವತ್ತಾಗಿತ್ತು. ಕಂಟಿನ್ಯೂಸ್ ಆಗಿ 5-5 ನಿಮಿಷ 10-10 ನಿಮಿಷಕ್ಕೆ ಹೋಗೋದ ಹೋಗೋದ ಹಿಂಗಾಗ್ಬಿಟ್ಟಿತ್ತು. ಅದಕ್ಕೆ ನಮ್ಮ ಹಸ್ಬೆಂಡ್ ಅವ್ರಿಗೆ ಸ್ವಲ್ಪ ರಂಚ್ ಅಂತಾರೆ ನೋಡ್ರಿ, ನಮ್ಮ ಕಡೆ ಉತ್ತರ ಕರ್ನಾಟಕ ಇದ್ರೊಳಗೆ ರಂಚ್ ತೆಗೆಯೋದಂತಾರೆ. ಸೊ ರಂಚ್ ತೆಗೆಯೋದು ಅವ್ರಿಗೆ ಗೊತ್ತಿಲ್ಲ, ಬಟ್ ನಾನು ಸ್ವಲ್ಪ ಹೇಳಿದ್ನಿ ಹೆಂಗೆ ತೆಗಿಬೇಕಂತ ಹೇಳಿ. ಅದು ಹೇಳ್ದಂಗೆ ಹೇಳ್ದಂಗೆ ಅವ್ರು ತೆಗಿಯಾಕತ್ತಿದ್ರ. ಇನ್ನೊಂದು ಏನಂದ್ರೆ ಪ್ರೆಗ್ನೆಂಟ್ ಇದ್ದವ್ರಿಗಾಗಲಿ ಆಮೇಲೆ ಡೆಲಿವರಿ ಆದವ್ರಿಗಾಗಲಿ ಒಂದು ಸಜೆಷನ್ ಮಾಡ್ತೀನಿ ನಾನು. ಏನಪ್ಪ ಅಂತಂದ್ರೆ ದಯವಿಟ್ಟು ಯಾರು ಕೂಡ ನೀವು ಪ್ರೆಗ್ನೆಂಟ್ ಇದ್ದವರು ಡೆಲಿವರಿ ಆದವರು ಊಟ ಮಾಡಬೇಕಾದ್ರೆ ಯಾರಾದರೂ ನೋಡ್ತಿರ್ಬೇಕಾದ್ರೆ ಎಲ್ಲ ಅವ್ರ ಮುಂದೆನೇ ಕುತ್ಕೊಂಡು ಊಟ ಅದು ಮಾಡಕ್ಕೆ ಹೋಗಬೇಡ್ರಿ. ಸ್ವಲ್ಪ ಒಳಗಡೆ ಕುತ್ಕೊಂಡು ಊಟ ಮಾಡಬೇಕು. ಊಟ ಮಾಡಬೇಕಾದ್ರೆ ಮರೆಯಿಂದ ಊಟ ಮಾಡಬೇಕಾಗ್ತದೆ. ಯಾಕಂದ್ರೆ ದೃಷ್ಟಿಗಳು ಹತ್ತವ. ಅದ್ರಾಗೂ ಈ ಟೈಮ್ದಾಗ ದೃಷ್ಟಿ ಆಯ್ತಂದ್ರೆ ಅದು ಫೇಸ್ ಮಾಡೋದು ಭಾಳ ಕಷ್ಟ ಅಂತಲೇ ಹೇಳ್ಬೋದು. ನಂಗಂತೂ ಭಾಳ ಕೆಟ್ಟ ತ್ರಾಸ ಆಗತ್ತಿತ್ತು. ಹಾಸ್ಪಿಟಲ್ಗಂತೂ ಈ ಟೈಮ್ದೊಳಗೆ ಜ್ವರ, ಥಂಡಿ, ನೆಗಡಿ ಏನಿದ್ರೂ ಕೂಡ ಟ್ಯಾಬ್ಲೆಟ್ಸ್ ತೊಗೊಳಕ್ಕೂ ಆಗಂಗಿಲ್ಲ. ಹಾಗಾಗಿ ಲಾಸ್ಟಕ್ಕೆ ರಾತ್ರಿ ಟೈಮ್ದಾಗ ಏನೇನೆಲ್ಲ ಊಟ ಮಾಡಿದ್ದೆ ಅದೆಲ್ಲ ಹಾಕಿಬಿಟ್ಟು ಸ್ವಲ್ಪ ರಂಜ್ ತೆಗೀರಿ ಅಂತ ಹೇಳಿ ಹೇಳಿದ್ನಿ. ಹಾಗಾಗಿ ನಮ್ಮ ಹಸ್ಬೆಂಡ್ ಅವರು ತೆಗ್ಯಾತಾರ ನೋಡ್ರಿ. ಪಾಪ ಅವ್ರಿಗೆ ಯಾವುದೇ ರೀತಿ ಏನೂ ಕೂಡ ಅಷ್ಟೊಂದು ಗೊತ್ತಾಗಂಗಿಲ್ಲ. ಬಟ್ <laughs> ಈಗೀಗ ಈಗೀಗ ಎಲ್ಲ ನಾನು ಒಂದೊಂದು ಒಂದೊಂದೇ ಎಲ್ಲ ಹೇಳ್ಕೊಡಕತ್ತೇನ. ಯಾಕಂದ್ರೆ ಮನೆಯೊಳಗೆ ದೊಡ್ಡವ್ರಿದ್ರ ಗೊತ್ತಾಗ್ತದ, ಇರೋರೇ ನಾವು 3 ಜನ. ಸೊ ನಮ್ಗಂತೂ ಅಷ್ಟೊಂದು ನಾಲೆಜ್ ಇಲ್ಲ. ಸೊ ಗೊತ್ತಿದ್ದಷ್ಟು ನಾನು ಹೇಳ್ತಿರ್ತೇನೆ. ಅವರು ಹೇಳ್ದಂಗೆ ಹೇಳ್ದಂಗೆಲ್ಲ ಅದನ್ನ ಆ ಥರ ಸೇಮ್ ಫಾಲೋ ಮಾಡ್ತಿರ್ತಾರೆ. ಸೊ ಕೇರ್ ಮಾಡಕತ್ತಾರ. ನಮ್ಮ ಚಿನ್ನನು ನಡು ನಡು ಬರಾತಿದ್ದ, ಅವ್ನಿಗೆ ಹೇಳಾತಿದ್ವಿ ಬರ್ಬೇಡಪ್ಪ ನೀನು ರಂಜ್ ತೆಗಿಬೇಕಾದ್ರೆ ದೂರ ಇರಂದ್ರೆ ಕೇಳ್ತಾನೆ ಇರಲಿಲ್ಲ. ಈ ಥರ ನಮ್ಮ ಕಡೆ ರಂಜ್ ತೆಗೆದ್ರ ಎಲ್ಲ ಕಡಿಮೆ ಆಗ್ತೈತೆ ನೋಡ್ರಿ. ಸೊ ಲಾಸ್ಟು 3ನೇ ಸಾರಿ ಇದು ರಂಜ್ ತೆಗಿತಾ ಇರೋದು.
ಪಟ್ನ ಹೋಗಬ್ಬ.
ಬಿಡ್, ನೀ ಹಿಡಿಬಾರ್ದು ಹಂಗೆ ಚಿನ್ನೆ.
ನಂಗೆ ಕೈ ಸುಡೋದು ಭಾಳ ಸುಟ್ಟು ನೋಡಿ, ಕೈ ಬಡ್ಸಿರ್ತ.
ಅದು ಹೆಂಗಿರ್ತೈತೆ ಗೊತ್ತ ಚಿಚಿಕೆ? ಹಿಂಗೆ ಹಾಕಿದಾರ ಪಟ ಪಟ ಮಾಡ್ತಾರೆ.
ಇಲ್ಲ, ನಂಗೆ ಅಷ್ಟು ಶೆನೆ ಇಲ್ಲ ಸರಿ. ನಮ್ಗೆ ಪಟ್ ಪಟ್ ಮೂಮೆಂಟ್ ಆಗೋದು ಸುಡಾತೈತೆ ಅದು. ತೋ ಪತ್ತು.
ಲೈಕ್ ಮಾಡ್ರಿ ಫ್ರೆಂಡ್ಸ್.
ಇದು ರಂಚ್ ತಕೊಂಡಿದ್ ನೆಕ್ಸ್ಟ್ ಡೇ ನೋಡ್ರಿ. ಟಿಫನ್ ಅದೆಲ್ಲ ಮಾಡಿದೆನ. ಇವಾಗ ಸ್ನಾನ ಮಾಡ್ಕೊಂಡು ರೆಡಿ ಆದ್ನಿ. ಹಾಸ್ಪಿಟಲ್ಗೆ ಹೋಗಿ ಬಂದು ಇವಾಗ ಜಸ್ಟ್ ಒಂದ್ ವಾರ ಮೇಲಾಯ್ತು ಅಷ್ಟ, ಇನ್ನು 10 ಡೇಸ್ ಕೂಡ ಆಗಿಲ್ಲ. ಮತ್ತೆ ಹಾಸ್ಪಿಟಲ್ಗೆ ಹೋಗ್ಬೇಕಂತ ಅನ್ಕೊಂಡೇವಿ. ಯಾಕಂದ್ರ ನನಗಂತೂ ಸಿಕ್ಕಾಪಟ್ಟೆ ಇಚ್ಚಿಂಗ್ ಸ್ಟಾರ್ಟ್ ಆಗ್ಬಿಟ್ಟೈತಿ 4 ಮಂತಿಗನ. ಹೆಂಗಂದ್ರ ಅದು ಒದ್ದಾಡ್ ಒದ್ದಾಡ್ ಇಡಾತೇನು. ನಮ್ಮ ಹಸ್ಬೆಂಡ್ ಅವ್ರಿಗೆ ನನ್ನ ಇಚ್ಚಿಂಗ್ ಅಂದ್ರ ನಾ ಕೆರ್ಕೊಳ್ಳೋದ್ ನೋಡಕ್ ಆಗ್ತಾ ಇಲ್ಲ, ಅಷ್ಟು ಕೆಟ್ಟ ಇದ್ ತ್ರಾಸ್ ಮಾಡ್ಕೊಳಕತ್ತೇನ. ಕೆರ್ದು ಕೆರ್ದು ಎಲ್ಲ ಹೊಟ್ಟೆ ಎಲ್ಲ ಫುಲ್ಲು ರೆಡ್ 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 ಆಗ್ಬಿಟ್ಟೈತಿ. ಒಂಥರ ಗುಳ್ಳೆ ಗುಳ್ಳೆ ತರ, ಒಂಥರ ಗುಳ್ಳೆ ಅಂದ್ರೆ ಒಂಥರ ಇದು ಗಾದ್ರಿ ಅಂತಾರ ನೋಡ್ರಿ, ಆ ತರ ಆಗ್ಬಿಟ್ಟೈತಿ. ಕೈಗನು ಹಂಗ ಆಗತ್ತಾವ, ಹೊಟ್ಟೆಗಂತೂ ಸಿಕ್ಕಾಪಟ್ಟೆ ನೋಡಾಕ್ ಆಗ್ಬಾರ್ದು ಆ ತರ. ಸೊ ನಾವ್ ಫಸ್ಟಿಗೆ ಎಲ್ಲಿ ಅಂದ್ರ ಗೌರ್ಮೆಂಟ್ ಹಾಸ್ಪಿಟಲ್ ಬಂದ್ವಿ. ಇದು ಅಂಗನವಾಡಿ ಕಡೆಯಿಂದ ನರ್ಸ್ ಅವರು ಫೋನ್ ಮಾಡಿದ್ರು ನೋಡ್ರಿ, ಸ್ವಲ್ಪ ಬರ್ರಿ ನಿಮ್ದು ಇದನ್ ಕೊಡೋದೈತಿ ಏನದು ತಾಯಿ ಕಾರ್ಡು ಅಂತ ಹೇಳಿ. ಸೊ ಅಲ್ಲೇ ತೋರ್ಸಿದ್ರ ಆಯ್ತು ಅಂತ ಹೇಳಿ ಫಸ್ಟ್ ನಮ್ಮ ಹಸ್ಬೆಂಡ್ ಅವ್ರು ಹೋಗಿ ಅಲ್ಲಿ ಭೇಟಿಯಾಗಿ ಬಂದ್ರು. ನಾನು ಇಲ್ಲೇ ಕುತ್ಕೊಂಡಿದ್ನಿ. ಹೋಗಿ ಅಲ್ಲೆಲ್ಲ ತೋರ್ಸ್ಕೊಂಡ್ವಿ. ಅವ್ರು ಒಂದಷ್ಟು ಟ್ಯಾಬ್ಲೆಟ್ಸ್ ಅದು ಕೊಟ್ರು, ಒಂದಷ್ಟು ಏನೇನೋ ಹೇಳಿದ್ರು, ಅದ್ ತಿನ್ಬೇಡ್ರಿ ಇದ್ ತಿನ್ಬೇಡ್ರಿ ಅಂತ ಹೇಳಿ. ಅದೆಲ್ಲ ಮುಗಿಸ್ಕೊಂಡು ಮತ್ ನಮಗ್ ಸಮಾಧಾನ ಆಗ್ಲಿಲ್ಲ. ರೆಗ್ಯುಲರ್ ಆಗಿ ನಾವು ತೋರ್ಸುವಂತ ಒಂದು ಹಾಸ್ಪಿಟಲ್ ಮತ್ತೆ ಬಂದ್ವಿ. ಯಾಕಂದ್ರ ಇಲ್ಲಿ ಯಾವಾಗ್ಲೂನು ತೋರಿಸ್ತೇವೆ ಅಂದ್ ಕೂಡ್ಲೆ ಇಲ್ಲಿ ನನ್ಗೆ ಕಂಫರ್ಟೇಬಲ್ ಇರ್ತದ. ಡಾಕ್ಟರ್ಗ ನನ್ಗ ಒಂದ್ ಇದನ್ನ ಒಂಥರ ಬಾಂಡಿಂಗ್ ಇದ್ದಂಗ ಆಗ್ಬಿಟ್ಟೈತಿ. ಅವ್ರ ಏನೇ ಹೇಳ್ಬೇಕಂದ್ರುನು ನಮ್ಗ ಅರ್ಥ ಆಗೋಂಗ್ ಹೇಳ್ತಾರ. ಆಮೇಲೆ ಎಷ್ಟ್ ನೀಟಾಗಿ ಫ್ರೆಂಡ್ಲಿ ಆಗಿ ಏನೇ ಕೇಳಿದ್ರು ಕೂಡ ಎಲ್ಲಾನು ಸಜೆಷನ್ ಕೊಡ್ತಾರ, ಪ್ರತಿಯೊಂದನ್ನು ಇದ್ ಮಾಡ್ತಾರ. ಹಂಗಾಗಿ ಮತ್ ಬಂದ್ವಿ. ಇಲ್ಲಿ ಏನದು ಅಂಗನವಾಡಿ ಒಳಗಿನ ಇದನ್ ಕೊಟ್ಟಿದ್ದಾರ ನೋಡ್ರಿ, ಅದು ಗೌರ್ಮೆಂಟ್ ಹಾಸ್ಪಿಟಲ್ ಒಳಗ ಕೊಡ್ತಾರ. ಸೊ ತಾಯಿ ಕಾರ್ಡು ಓಪನ್ ಮಾಡ್ಕೊಂಡು ನೋಡ್ಕೋತ ಕೂತಾರ. ನಾನ್ ಅದ ಕೇಳಾತಿದ್ದೆ, ಏನ್ ತಿಳಿಯಾತೈತೇನ್ ಇಲ್ಲ ನಿಮಗಂತೇಳಿ. ಸೊ ಅಂಗನವಾಡಿಯವರು ಬರೀತಾರ ನೋಡ್ರಿ ಹೆಸರು, ಅದು ಹೆಂಗ್ ಬರೀತಾರಂದ್ರ ಏನೂನು ಅರ್ಥನ ಆಗ್ಬಾರ್ದು ಆ ತರ ಬರೀತಾರ. ಮತ್ ಹೆಸರುಗಳು ಕೂಡ ಉಲ್ಟಾ ಪಲ್ಟಾ ಬರ್ದ್ ಬಿಟ್ಟಿರ್ತಾರ. ನನ್ಗ ಒಳಗಡೆ ಕರೆದ್ರು, ಹಂಗಾಗಿ ಒಳಗಡೆ ಹೋಗಿದ್ನಿ, ತೋರ್ಸ್ಕೊಂಡೆ. ಸೊ ಕ್ರೀಮ್ ಅದು ಎಲ್ಲ ಕೊಟ್ರು, ಆಮೇಲೆ ಟ್ಯಾಬ್ಲೆಟ್ಸ್ ಅದು ಕೊಟ್ರು. ಇಲ್ಲಿ ಟ್ಯಾಬ್ಲೆಟ್ಸ್ ತಗೊಳತ್ತಾರ ನಮ್ಮ ಹಸ್ಬೆಂಡ್ ಅವರು. ಅಲ್ಲೇ ಹಾಸ್ಪಿಟಲ್ ಒಳಗನ ಅವ್ರದೇ ಒಂದು ಮೆಡಿಕಲ್ ಐತಿ, ಸೊ ಅಲ್ಲೇ ಎಲ್ಲಾನು ಸಿಗ್ತದ. ಸೊ ತಗೊಂಡಾದ್ಮೇಲೆ ಮನೆಗ್ ಬರಾಕತ್ತಿದ್ವಿ. ಒಂಥರ ಯಾಕೋ ಸುಸ್ತ್ ಅನ್ಸಾತಿತ್ತ, ಅದಕ್ಕ ಎಳ್ನೀರ್ ಕುಡಿದ್ವಿ. ಎಳ್ನೀರ್ ಕುಡ್ದು ಮನೆಗ್ ಬರೋದ್ರೊಳಗಂದ್ರ ನಮ್ ಸುಂದ್ರಿ ವೇಟ್ ಮಾಡಾಕತ್ತಿದ್ಲ, ಬಾಗ್ಲ ತೆಗೀರಿ ಅಂತ ಹೇಳಿ.
ಮತ್ತೆ ಬಂದು ಕೊಡ್ಲಿ.
ಸೊ ಇವತ್ತಿನ ವ್ಲಾಗ್ ಈ ತರ ಐತ್ ನೋಡ್ರಿ. ಇವತ್ತಿಂದಲ್ಲ, ಇಷ್ಟು ದಿನದ ವ್ಲಾಗ್ ಈ ತರ ಇತ್ತು.
ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಎಲ್ಲ ಹಾಕ್ಬಿಟ್ಟು ನಿಮ್ಗೆ ಒಂದಷ್ಟು ಎಲ್ಲಾನು ಹೇಳಿದೆನ, ನಿಮಗೂ ಕೂಡ ಯೂಸ್ ಆಗಲಿ ಅಂತ ಹೇಳಿ. ಇನ್ಮೇಲೆ ಪ್ರೆಗ್ನೆನ್ಸಿದು ಡೈಲಿ ವ್ಲಾಗ್ ಆಗ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ವ್ಲಾಗು, ಇನ್ಫಾರ್ಮೇಷನ್ ವ್ಲಾಗ್ ಆಗ್ಬೋದು, ಎಲ್ಲಾನು ಬರ್ತಾ ಇರ್ತಾವ. ನಿಮಗೂ ಕೂಡ ಯೂಸ್ ಆಗ್ತದ, ಎಂಜಾಯ್ ಮಾಡ್ರಿ. ಮತ್ತು ಸಾಯಂಕಾಲ ನನ್ಗೆ ಪಿಜ್ಜಾ ತಿನ್ಬೇಕು ಅನ್ಸತ್ತಿತ್ತ, ಸೊ ತೊಗೊಂಡು ಬಂದಿದ್ರು. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಎಪಿಸೋಡ್ ಒಳಗೆ ಸಿಗ್ತೀನಿ. Love you all, bye.